ಪ್ರೋಮೋ ವಿಷಯಕ್ಕೆ ಬಂದರೆ KicchaSudeep ಸರ್ ಅವರು ಬಂದ್ಬಿಟ್ಟು ನೆಕ್ಸ್ಟ್ ಲೆವೆಲಲ್ಲೇ ಕಾಣಿಸ್ತಾ ಇದ್ದಾರೆ. ನಮಸ್ಕಾರ bus, cine updates episode number 61ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ಶುರು ಮಾಡೋಣ. ಸೊ ಬನ್ನಿ, ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ನೀವು ಡೈರೆಕ್ಟ್ ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಜೂನಿಯರ್ NTR ಅವರ ದೇವರ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಬಂದ್ಬಿಟ್ಟು ನಾಳೆ ಹೈದರಾಬಾದಲ್ಲಿ 6 ಗಂಟೆಗೆ ಶುರು ಆಗ್ತಾ ಇದೆ. ಆ್ಯಂಡ್ ಇನ್ನು ಆಂಧ್ರ ಪ್ರದೇಶದಲ್ಲಿ ಈ ಟಿಕೆಟ್ ಪ್ರೈಸ್ ಏನಿದೆ ಅದು ಬಂದ್ಬಿಟ್ಟು ಸದ್ಯಕ್ಕೆ ಅಲ್ಲಿರುವ ಗೌರ್ಮೆಂಟ್ ಅವರು ಬಂದ್ಬಿಟ್ಟು ಈ ಸಿನಿಮಾಗೆ ಹೈಪ್ ಮಾಡಿದ್ದಾರೆ, ಅಂದರೆ ಜಾಸ್ತಿ ಮಾಡಿದ್ದಾರೆ. ಸೊ ಎಷ್ಟು ಸಿಂಗಲ್ ಸ್ಕ್ರೀನ್ಸ್ಗೆ ಎಷ್ಟು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಡಿಸ್ಪ್ಲೇ ಮಾಡ್ತಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಸಿನಿಮಾ ಬಂದ್ಬಿಟ್ಟು ಮಿಡ್ ನೈಟ್ ಶೋ ಸಹ ಆ್ಯಡ್ ಮಾಡಿದ್ದಾರೆ. 12 ಗಂಟೆಯಿಂದ ಆಂಧ್ರ ಪ್ರದೇಶದಲ್ಲಿ ಮತ್ತು ತೆಲಂಗಾಣದಲ್ಲಿ ಶೋಸ್ ಅನ್ನೋದು ರನ್ ಆಗ್ತಾ ಇದ್ದಾವೆ. ಆ್ಯಂಡ್ ಆ ತೆಲಂಗಾಣ ಗೊತ್ತಿಲ್ಲ, ಬಟ್ ಆಂಧ್ರದಲ್ಲಿ ಮಾತ್ರ ಆ 12 ಗಂಟೆ ಶೋಸ್ ಅನ್ನೋದು ರನ್ ಆಗ್ತಾ ಇದೆ. ಈವನ್ ಬೆಂಗಳೂರಲ್ಲಿ 1.5 ಶೋನ ಪ್ಲ್ಯಾನ್ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸೊ ಫಸ್ಟ್ ಡೇ ಬಂದ್ಬಿಟ್ಟು 6 ಶೋಸ್ನ ಪ್ಲ್ಯಾನ್ ಮಾಡಿದ್ದಾರೆ. ಆ್ಯಂಡ್ ಇನ್ನು ಸೆಕೆಂಡ್ ಡೇಗೆ ಬಂದ್ಬಿಟ್ಟು 5 ಶೋಸ್ನ ರನ್ ಮಾಡ್ತಾರೆ. 9 ದಿನಗಳ ಕಾಲ ಸಿನಿಮಾದ ಟಿಕೆಟ್ ಪ್ರೈಸ್ ಏನಿದೆ ಅದು ತುಂಬಾ ಜಾಸ್ತಿ ಮಾಡಿದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಮಾರ್ಟಿನ್ ಸಿನಿಮಾದಿಂದ ಒಂದು ಅಪ್ಡೇಟ್ ಸಿಗ್ತಾ ಇದೆ. ಆ್ಯಂಡ್ ಈ ಅಪ್ಡೇಟ್ ಹೇಳೋಕ್ಕಿಂತ ಮುಂಚೆನೇ ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಇದು ಕಂಪ್ಲೀಟ್ಲಿ ಬಜ್ ನ್ಯೂಸ್ ರಿಪೋರ್ಟ್ಸ್ ಪ್ರಕಾರ ಏನು ಮಾಹಿತಿ ಸಿಕ್ಕಿದೆಯೋ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾನು ಯಾವುದೋ ನೆಗೆಟಿವಿಟಿನ ನಿಮಗೆ ತಲುಪಿಸ್ತಾ ಇಲ್ಲ. ಆ್ಯಂಡ್ ಏನು ರಿಪೋರ್ಟ್ ಸಿಗ್ತಾ ಇದೆ ಇದು ಆದರೂ ಆಗಬಹುದು ಅಥವಾ ಮೇ ಬಿ ಆಗದೇನೂ ಇರಬಹುದು, ಬಟ್ ಹೇಳೋ ಕರ್ತವ್ಯ ಇರೋ ಕಾರಣದಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನು ವಿಷಯ ಏನಪ್ಪ ಅಂದರೆ, ಮಾರ್ಟಿನ್ ಸಿನಿಮಾದ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿ ನಡೀತಿದೆ, ನಿಮಗಾಗಲೇ ಗೊತ್ತಿದೆ. ಆ್ಯಂಡ್ ಈವನ್ ತಮಿಳ್ ಚಾನಲ್ಸ್ ಅವ್ರಿಗೂ ಸಹ ಇಂಟರ್ವ್ಯೂಸ್ನ ರೀಸೆಂಟ್ ಡೇಸಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಸಿನಿಮಾದ ಫಸ್ಟ್ ಸಿಂಗಲ್ ರಿಲೀಸ್ ಆಗಿದೆ. And second single will be releasing on October first week ಅಂತ ಮಾಹಿತಿ ಬರ್ತಾ ಇದೆ. ಆ್ಯಂಡ್ ನನಗೆ ಗೊತ್ತಿಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಇದೇ ದಿನ ಬರುತ್ತಾ ಅಂತ ಕನ್ಫರ್ಮ್ ಆಗಿ ನಮಗೆ ಗೊತ್ತಿಲ್ಲ. ಬಟ್ ಸೆಕೆಂಡ್ ಸಿಂಗಲ್ ಬಂದ್ಬಿಟ್ಟು ಅದು ಸಹ ಇಂಟ್ರಡಕ್ಷನ್ ಸಾಂಗು ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಬರ್ತಾ ಇದೆ ಅಂತ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ್ಯಂಡ್ ಇನ್ನು ಸಿನಿಮಾದ ಸೆಕೆಂಡ್ ಟ್ರೈಲರ್ನ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇಟ್ಕೊಂಡಿದ್ವಿ. ಆ್ಯಂಡ್ ಆ್ಯಸ್ ಯೂಶುವಲ್ ಎಲ್ರಿಗೂ ಗೊತ್ತಿರೋದೇ, ಧ್ರುವ ಸರ್ಜಾ ಸರ್ ಅವರ ಕೊಟ್ಟಿರುವ ಇಂಟರ್ವ್ಯೂದಲ್ಲಿ, ಅಂದರೆ ತಮಿಳಲ್ಲಿ ಒಬ್ರಿಗೆ ಇಂಟರ್ವ್ಯೂ ಕೊಟ್ಟಿದ್ದರು. ಸೊ ಅದರಲ್ಲಿ ಸಿಕ್ಕಿರುವ ಮಾಹಿತಿ ಪ್ರಕಾರ ಪ್ರತಿಯೊಬ್ಬರು ಸೆಕೆಂಡ್ ಟ್ರೈಲರ್ನ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇಟ್ಕೊಂಡಿದ್ವಿ. ಬಟ್ ಇವಾಗ ಬರ್ತಿರುವ ಟಾಕ್ಸ್ ಪ್ರಕಾರ ಸೆಕೆಂಡ್ ಟ್ರೈಲರ್ ಇಲ್ಲ ಅಂತ ಮಾಹಿತಿ ಬರ್ತಾ ಇದೆ. ಬಟ್ ಇದು ಅಫಿಷಿಯಲಿ ನ್ಯೂಸ್ ಅಂತೂ ಅಲ್ವೇ ಅಲ್ಲ. ಸೊ ನಾನು ಒಂದು ಓಪನ್ಲಿ ಒಂದು ಮಾತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಟ್ರೈಲರ್ಸು, ಸಾಂಗ್ಸು ಇದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ನಮ್ಮ KFI ಇಂಡಸ್ಟ್ರಿಯಿಂದ ಅತಿ ದೊಡ್ಡ ಸಿನಿಮಾನ ಪ್ಲ್ಯಾನ್ ಮಾಡಿ ರಿಲೀಸ್ ಮಾಡ್ತಿದ್ದಾರೆ. ಮೇ ಬಿ ಈ ಒಂದು ಸಿನಿಮಾನ ನಾವು ಚೆನ್ನಾಗಿ ಪ್ರಮೋಷನಲ್ ಮಾಡಿ ಇದನ್ನು ತುಂಬ ಚೆನ್ನಾಗಿ ರೀಚ್ ಮಾಡಿಸಿದ್ರೆ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ನಮ್ಮ KFI ಇಂಡಸ್ಟ್ರಿಯಲ್ಲಿ ನೆಕ್ಸ್ಟ್ ಲೆವೆಲ್ ಮಾತುಗಳನ್ನೋದು ನೆಕ್ಸ್ಟ್ ಮುಂದೆ ಪೀಳಿಗೆಗಳಲ್ಲಿ ಮಾತಾಡ್ಕೊಳೋಕ್ಕೆ ಇದೊಂದು ಒಳ್ಳೆಯ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಿನಿಮಾದಲ್ಲಿ 12 ಭಾಷೆಗಳಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಅಟ್ ಎ ಟೈಮ್, ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ್ಯಂಡ್ ಇದು ಫಸ್ಟ್ ಟೈಮ್ ಬಂದ್ಬಿಟ್ಟು ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅಲ್ಲದೇ ಎಲ್ಲ ಭಾಷೆಗಳಲ್ಲೂ, ಅಂದರೆ 12 ಭಾಷೆಗಳಲ್ಲಿ ರಿಲೀಸ್ ಮಾಡ್ತಿರೋದು. ಮೇ ಬಿ ನನಗನ್ಸುತ್ತೆ ಈವನ್ ನಮ್ಮ ಭಾರತ ದೇಶದಲ್ಲೇ 12 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದು ಸಿನಿಮಾ ಬಂದ್ಬಿಟ್ಟು ಮಾರ್ಟಿನ್ ಅಂತಲೇ ಅನ್ಕೋಬೋದು. ಸೊ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಸೊ ನಮಗೆ ಟ್ರೈಲರ್ ಟೀಸರ್ ಇದು ಮ್ಯಾಟ್ರ್ ಬೇಡ, ಡೈರೆಕ್ಟ್ ಸಿನಿಮಾನ ನೋಡೋಣ, ಎಂಜಾಯ್ ಮಾಡೋಣ, ಇಷ್ಟ ಆದರೆ ಇನ್ನೊಬ್ಬರು ಜೊತೆ ಕರ್ಕೊಂಡೋಗಿ ಸಿನಿಮಾನ ನೋಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆ್ಯಂಡ್ ನಾನು ಏನು ಹೇಳಿದ್ದೀನಿ, ಟ್ರೈಲರ್ ಬರೋದು ಸಾಧ್ಯತೆಗಳು ಇಲ್ಲ ಅಂತ. ಸೊ ಅದು completely as per a rumours and buzz news reports ಪ್ರಕಾರ ಬರ್ತಿರೋ ಮಾಹಿತಿ ಅಷ್ಟೇ. ಸೊ ಮೇ ಬಿ ಬಂದರೂ ಬರ್ಬೋದು ಸೆಕೆಂಡ್ ಟ್ರೈಲರ್, ಅಥವಾ ಇನ್ನೂ ಸಾಂಗ್ಸ್ ಏನಾದರೂ ರಿಲೀಸ್ ಮಾಡಿದ್ರು ಮಾಡಬಹುದು, ಅಥವಾ ಮೂರನೇ ಸಾಂಗ್ ನಾಲ್ಕನೇ ಸಾಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಅನಿಸಿಕೆ, ನೀವು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ ಅಥವಾ ನೀವು ಸಿನಿಮಾಗೋಸ್ಕರ ಎಷ್ಟು ಕಾಯ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಸರಿಪೋದ್ದ ಶನಿವಾರ ಬಂದ್ಬಿಟ್ಟು 26ನೇ ತಾರೀಕಿಂದ ನೆಟ್ಫ್ಲಿಕ್ಸಲ್ಲಿ ಸ್ಟ್ರೀಮಿಂಗ್ ಅನ್ನೋದು ಶುರು ಆಗ್ತಾ ಇದೆ. ಆ್ಯಂಡ್ ಈ ಸಿನಿಮಾನ ಯಾರ್ಯಾರ ಥಿಯೇಟರ್ಸಲ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ, once you can check it out in a Netflix ಅಂತಲೇ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಅಕ್ಟೋಬರ್ 10ನೇ ತಾರೀಕು ರಜನಿಕಾಂತ್ ಸರ್ ಅವರ Vettaiyan ಸಿನಿಮಾ ರಿಲೀಸ್ ಆಗ್ತಾ ಇದೆ. It's a pan India movie. And ಇವಾಗ ಸದ್ಯಕ್ಕೆ ನೀವು ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಬಹುದು. ಸೊ ಸಿನಿಮಾದ ಬಂದ್ಬಿಟ್ಟು ಟೀಸರ್ ರಿಲೀಸ್ ಮಾಡಿದ್ದಾರೆ and trailer will be releasing on October 2ನೇ ತಾರೀಕು ಅಂತ ಮಾಹಿತಿ ಬರ್ತಾ ಇದೆ. ಸೊ ಟೀಸರ್ ತುಂಬ ಚೆನ್ನಾಗಿದೆ and it's characters introducing teaser ಅಂತಲೇ ಹೇಳ್ಬೋದು. ಸೊ ಅಮಿತಾಬ್ ಬಚ್ಚನ್ ಸರ್ ಅವರು ಸಹ ಸಿನಿಮಾದಲ್ಲಿ ಇದ್ದಾರೆ. ಆ್ಯಂಡ್ ಅಮಿತಾಬ್ ಬಚ್ಚನ್ ಸರ್ಗೆ ಎಸ್ಪೆಷಲಿ ನಮ್ಮ ಪ್ರಕಾಶ್ ರಾಜ್ ಸರ್ ಅವರು ವಾಯ್ಸ್ನ ಕೊಟ್ಟಿದ್ದಾರೆ. ಸೊ ನನಗನ್ಸುತ್ತೆ ಮೇ ಬಿ ಇವಾಗಿರೋ ಜನ್ರೇಷನಲ್ಲಿ AI ಅನ್ನೋದು ಇದೆ, ಅಮಿತಾಬ್ ಬಚ್ಚನ್ ಸರ್ ಅವರ ವಾಯ್ಸ್ನೇ ತಗೊಂಡು ಎಲ್ಲ ಭಾಷೆಗಳಲ್ಲೂ ಡಬ್ ಮಾಡಬಹುದಿತ್ತು ಅಂತ ಅನಿಸುತ್ತೆ. ಬಟ್ ಗೊತ್ತಿಲ್ಲ, ಪ್ರಕಾಶ್ ರಾಜ್ ಸರ್ ಅವರ ವಾಯ್ಸ್ನ ಕೊಟ್ಟಿದ್ದಾರೆ ಅಮಿತಾಬ್ ಬಚ್ಚನ್ ಸರ್ ಅವರಿಗೆ. ಸೊ ಟ್ರೈಲರು ಅಕ್ಟೋಬರ್ 2ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ 11ನೇ ತಾರೀಕು ನಮ್ಮ ಮಾರ್ಟಿನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಈ ಎರಡು ಸಿನಿಮಾಗಳನ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಬಿಟ್ಟರೆ ಬೇರೆ ಇನ್ನೇನು ಹೇಳೋಕ್ಕಾಯ್ತದೆ ಹೇಳಿ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಫೌಜಿ ಆ್ಯಂಡ್ ರಾಜಸಾಬ್ ಸಿನಿಮಾಗಳಿಂದ ಅಪ್ಡೇಟ್ ಬರ್ತಾ ಇದೆ ಪ್ರಭಾಸ್ ಸರ್ ಅವರ ಸಿನಿಮಾಗಳಿಂದ. ಫೌಜಿ ಬಂದ್ಬಿಟ್ಟು ಅತಿ ಶೀಘ್ರದಲ್ಲಿ ಸಿನಿಮಾದ ಏನಾದರೂ ಒಂದು ಗ್ಲಿಮ್ಸ್ ಆರ್ ಮೋಷನ್ ಪೋಸ್ಟರ್ನ ರಿಲೀಸ್ ಮಾಡುವ ಸಾಧ್ಯತೆ ಇದೆ, ಎಸ್ಪೆಷಲಿ ಆನ್ ಬರ್ತ್ಡೇ ದಿನ. ಸೊ ಇನ್ನು ನೆಕ್ಸ್ಟ್ ರಾಜಸಾಬ್ ಸಿನಿಮಾ ವಿಷಯಕ್ಕೆ ಬಂದರೆ, ರಾಜಸಾಬ್ ಸಿನಿಮಾದ ಶೂಟಿಂಗ್ ಬಂದ್ಬಿಟ್ಟು 50% ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸೊ ಈ ಎರಡೂ ಸಿನಿಮಾಗಳಿಂದ ನಾವು ಖಂಡಿತವಾಗ್ಲೂ ಪ್ರಭಾಸ್ ಸರ್ ಅವರ ಹುಟ್ಟುಹಬ್ಬದ ದಿನ ಏನಾದರೂ ಒಂದು ಅಪ್ಡೇಟ್ ಖಂಡಿತ ತಿಳಿಸ್ಕೊಡ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಸ್ಪಿರಿಟ್ ಕನ್ಫರ್ಮ್ ಆಗಿ ನನಗನ್ಸುತ್ತೆ ಸ್ಪಿರಿಟ್ ಅಪ್ಡೇಟ್ ಬರ್ತ್ಡೇ ದಿನ ಬಂದೇ ಬರುತ್ತೆ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ KicchaSudeep ಸರ್ ಅವರ ಮ್ಯಾಕ್ಸ್ ಸಿನಿಮಾದ ಅಪ್ಡೇಟ್ ಯಾವುದೇ ರೀತಿ ನಮಗೆ ಸದ್ಯಕ್ಕೆ ಬರ್ತಾ ಇಲ್ಲ. But recently Sandalwood Cup badminton tournament jersey ಲಾಂಚ್ಗೆ ಬಂದ್ಬಿಟ್ಟು ಸುದೀಪ್ ಸರ್ ಅವರು ಹೋಗಿದ್ದರು. ಆ್ಯಂಡ್ ಅಲ್ಲಿ ಕೆಲವೊಂದು ಮೆಚ್ಯೂರಿಟಿಯಾಗಿ ಮಾಹಿತಿನ ಮಾತಾಡಿದ್ದಾರೆ. ಆ್ಯಂಡ್ ಆ ವರ್ಡ್ಸ್ನ ನಾನು ಹೇಳೋದಕ್ಕಿಂತ ನಾನು ಪ್ಲೇ ಮಾಡ್ತೀನಿ, ಐದರ್ ಇದು ಕಾಪಿರೈಟೆಡ್ ಬಂದರೂ ಸಹ ಪರವಾಗಿಲ್ಲ. ಸೊ ಆ ಮಾಹಿತಿನ ನಿಮಗೆ ಹೇಳಿದರೆ ತುಂಬ ಖುಷಿ ಪಡ್ತೀರಾ. I mean ಆ ವರ್ಡ್ಸ್ನ ನೀವು ಕೇಳಿಸ್ಕೊಂಡ್ರೆ ತುಂಬಾ ಖುಷಿ ಪಡ್ತೀರಾ. ಸೊ ಪ್ಲೇ ಮಾಡ್ತೀನಿ, ವಿಡಿಯೋ ಬೇಕಾದರೆ ಚೆಕ್ ಮಾಡಿ.
ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡ್ಲಿ, ನಮ್ಮ ಚಿತ್ರರಂಗ 78 ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದ್ರೆ that is only because of everybody's hard work, belief, faith. And ಈ ತರ ಒಂದು ನೀವು ಏರ್ಪಾಡು ಮಾಡಿದಿರ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere.
So ನೋಡಿದ್ರಲ್ಲ, ನಿಮಗೆ ಏನು ಅನ್ನಿಸ್ತು? ಸೊ ನಮ್ಮ ಕನ್ನಡದ ಸಿನಿಮಾದ ಬಗ್ಗೆ ಯಾರ್ಯಾರೋ ಏನು ಬೇಕಾದರೂ ಮಾತಾಡ್ಬೋದು. ಹೌದು ನಿಜ, ಕೆಲವೊಂದು ಕೆಟ್ಟ ಕೆಟ್ಟ ಘಟನೆಗಳು ನಡೆದಿದ್ದಾವೆ. ಈವನ್ ದರ್ಶನ್ ಸರ್ ಅರೆಸ್ಟ್ ಆಗಿರೋ ಕಾರಣನೂ ಇದೊಂದಾಗಿರುತ್ತೆ. ಆ್ಯಂಡ್ ಇನ್ನು ಬೇರೆ ಬೇರೆ ಚಂದನ್ ಶೆಟ್ಟಿ ಅವ್ರದ್ದು ಆ್ಯಂಡ್ ಯುವರಾಜ್ ಕುಮಾರ್ ಸರ್ ಅವ್ರದ್ದು. ಸೊ ಈ ಮಾಹಿತಿಗಳೆಲ್ಲ ಇಟ್ಕೊಂಡು ಪಕ್ಕದ ಇಂಡಸ್ಟ್ರಿಯವರು ಬೇರೆ ಏನು ಬೇಕಾದರೂ ಮಾತಾಡ್ತಿರ್ಬೋದು, ಅಥವಾ ನಮ್ಮ ಇಂಡಸ್ಟ್ರಿಯಲ್ಲಿ ನ್ಯೂಸ್ ಚಾನಲ್ಸ್ ಅವರು ಏನು ಬೇಕಾದರೂ ಮಾತಾಡ್ತಿರ್ಬೋದು. ಅದಕ್ಕೆ ಸ್ಟ್ರೈಟ್ ಫಾರ್ವರ್ಡಾಗಿ ಒಂದು ಧ್ವನಿಯಿಂದ ಎಲ್ಲರನ್ನು ಒಂದುಗೂಡಿಸ್ತಾ ಇದ್ದಾರಲ್ವ, ತುಂಬಾ ಖುಷಿ ಅಂತ ಹೇಳ್ತೀನಿ. ಆ್ಯಂಡ್ ಇದೆಲ್ಲ ಒಂದು ಅಪ್ಡೇಟ್ ಆಗೋರು ಅಂತ ಏನಾದರೂ ಅಂದ್ಕೊಂಡ್ರೆ ಸಾರಿ, ನಾನು ಸಿನಿಮಾದ ಅಪ್ಡೇಟ್ಸ್ ಕೊಡ್ತಾ ಇರೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಬಟ್ ಮ್ಯಾಕ್ಸ್ ಸಿನಿಮಾದ ಅಪ್ಡೇಟ್ ಯಾವುದೇ ರೀತಿ ಇಲ್ಲದೇ ಇರೋ ಕಾರಣದಿಂದ ಅಟ್ಲೀಸ್ಟ್ ಈ ಮಾಹಿತಿನ ನಿಮಗೆ ಹೇಳಿದರೆ ತುಂಬ ಖುಷಿಯಾಗುತ್ತೆ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಸೊ ನಾನು ಏನೋ ಒಂದು ಸುಳ್ಳು ಹೇಳಿಬಿಟ್ಟು ನಿಮಗೆ ಸ್ಯಾಟಿಸ್ಫಿಕೇಷನ್ ಅನ್ನೋದು ಕೊಡಬಹುದು, ಬಟ್ ನನಗದು ಇಷ್ಟ ಇಲ್ಲ. ಅಫಿಷಿಯಲಿ ಅಪ್ಡೇಟ್ಸ್ ಬರಲಿ, ಅಥವಾ ಯಾವುದಾದ್ರೂ ಒಂದು ರೂಮರ್ಸೋ ಏನಾದರೂ ಒಂದು ಬಂದರೆ ನಿಮಗೆ ಅದನ್ನು ತಲುಪಿಸ್ತೀನಿ ನೆಕ್ಸ್ಟ್ ಬರೋ ಎಪಿಸೋಡ್ಸಲ್ಲಿ ಪ್ರತಿದಿನ ನಾನು. ಸೊ ಇನ್ನು ಸಣ್ಣ ಅಪ್ಡೇಟ್ ಆಗಿದ್ದರೂ ಖಂಡಿತ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಸೊ ಇನ್ನು ಬಿಗ್ ಬಾಸ್ ಸೀಸನ್ 11ನ ಥರ್ಡ್ ಪ್ರೋಮೋ ಬಂದ್ಬಿಟ್ಟು ಇವಾಗ ರಿಲೀಸ್ ಆಗಿದೆ.
ಇದು ಬಿಗ್ ಬಾಸ್ನ ಹೊಸ ಸ್ವರ್ಗ ನರಕ ಎರಡೂ ಎರಡರಲ್ಲಿ
ಆ್ಯಂಡ್ ಪ್ರೋಮೋ ವಿಷಯಕ್ಕೆ ಬಂದರೆ KicchaSudeep ಸರ್ ಅವರು ಬಂದ್ಬಿಟ್ಟು ನೆಕ್ಸ್ಟ್ ಲೆವೆಲಲ್ಲೇ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ನೀವು ಅವರ ದರ್ಶನನ ಯಾವಾಗ ಪಡ್ಕೋಬಹುದು ಅಂದರೆ 29ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಒಂದು ಟೀ ಕಪ್ ಎತ್ಕೊಂಡು ಸ್ನ್ಯಾಕ್ಸ್ ಏನಾದರೂ ತಗೊಂಡು TV on ಮಾಡಿಬಿಟ್ಟು ಕುತ್ಕೋಬೇಡಿ. ಖಂಡಿತ 6 ಗಂಟೆಗೆ ಬರ್ತಾಯಿದೆ, ಸ್ಟ್ರೀಮಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಇನ್ನು ಆ್ಯಸ್ ಯೂಶುವಲ್ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ, ಸಂಡೇ ಸ್ಯಾಟರ್ಡೆ ಬಂದ್ಬಿಟ್ಟು 9 ಗಂಟೆಗೆ ಶೋ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಇನ್ನು 29ನೇ ತಾರೀಕು ಬಂದ್ಬಿಟ್ಟು ನಿಮಗೆ 6 ಗಂಟೆಯಿಂದ ಶುರು ಆಗ್ತಾ ಇದೆ ಬಂದ್ಬಿಟ್ಟು. ಸೊ ಈ ಟೈಮಿಂಗ್ಸ್ನ ಅವರೇ ಸ್ವತಃ ಅವರ ಪ್ರೋಮೋದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಸಮಥಿಂಗ್ ಬಿಗ್ ಏನೋ ಅನೌನ್ಸ್ಮೆಂಟ್ ಮಾಡೋಕ್ಕೆ ಹೊರಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಏನಾದರೂ ಅಪ್ಡೇಟ್ಸ್ ಬಂದರೆ ಬಿಗ್ ಬಾಸ್ ಬಗ್ಗೆನೂ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಲಾಸ್ಟ್ ಆ್ಯಂಡ್ ಫೈನಲ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಕಮಲ್ ಹಾಸನ್ ಸರ್ ಅವರ ಥಗ್ ಲೈಫ್ ಮೂವಿ ಬಂದ್ಬಿಟ್ಟು ಶೂಟಿಂಗ್ ಅನ್ನೋದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. And cinema will be releasing next year 2025 summer ಸೀಸನಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಮಾಹಿತಿ. ಆ್ಯಂಡ್ ಆಸ್ ಯೂಶುವಲ್ ಗೊತ್ತಿರೋದೇ, ಮಣಿರತ್ನಂ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಥಗ್ ಲೈಫ್ ಮೂವಿ ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇದೆ. ಅದರಲ್ಲೂ ಸಹ ಇಂಡಿಯನ್ 2 ಅತಿ ದೊಡ್ಡ ಅಟರ್ ಫ್ಲಾಪ್ ಆದಮೇಲೆ ಈ ಸಿನಿಮಾದ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಸೊ ನೋಡೋಣ, ಇವರು ಉಳಿಸ್ಕೊತಾರ ಅವರ ಎಕ್ಸ್ಪೆಕ್ಟೇಷನ್ನ ಅಥವಾ ಮತ್ತೆ ಏನಾದರೂ ಫ್ಲಾಪ್ ಆಗುತ್ತಾ ಗೊತ್ತಿಲ್ಲ. ಬಟ್ ಒಳ್ಳೆಯದೇ ಆಗಲಿ ಅಂತ ಕೋರ್ಕೊಳ್ತಾ ಈ ವಿಡಿಯೋನ ಮುಗಿಸೋ ಸಮಯ ಬಂದಿದೆ. If in case ಏನಾದರೂ ನಿಮಗೆ ಮಾಹಿತಿಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.